ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ಕನ್ನಡ ಕೋಗಿಲೆ Mahanya ಗುರು ಪಾಟೀಲ್. ಏನ್ ವಿಶೇಷ ಅಂದ್ರೆ, ಇದೇ ದಿನಾಂಕ 15ರಂದು ಬಾಗಲಕೋಟೆ ಜಿಲ್ಲೆ Jamkhandi ತಾಲೂಕಿನ Kavatagi ಗ್ರಾಮದಲ್ಲಿ ಮಕರ ಸಂಕ್ರಮಣ ಹಾಗೂ ಶ್ರೀ ಪರಮಾನಂದ ದೇವರ ಜಾತ್ರಾ ಮಹೋತ್ಸವದ ನಿಮಿತ್ತ ಕನ್ನಡ ಕೋಗಿಲೆ ವಿನ್ನರ್ ಖಾಸಿಂ ಅಲಿ ಇವೆಂಟ್ಸ್ ಇವರು ನಡೆಸಿಕೊಡುತ್ತಿರುವ ಸಂಗೀತ ರಸಮಂಜರಿ ಕಾರ್ಯಕ್ರಮಕ್ಕೆ ನಾನು ಬರಾತೀನಿ. ನೀವೆಲ್ಲರೂ ಬರ್ರಿ, ನೋಡ್ರಿ, ಖುಷಿ ಪಡ್ರಿ. ಹಾಗೆ ಜಾತ್ರೆಗಳ ಎಲ್ಲಾ ವಿಡಿಯೋಗಳನ್ನ ನೀವು Mahiti Bhandar ಯೂಟ್ಯೂಬ್ ಚಾನಲ್ ಒಳಗೆ ನೋಡ್ಬೋದು. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಪವಿತ್ರ, ಕಿರುತೆರೆ ಕನ್ನಡ ಚಲನಚಿತ್ರ ನಟಿ. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇದೇ ಬರುವ 12-1-2024ರಂದು ಬಾಗಲಕೋಟೆ ಜಿಲ್ಲೆ Jamkhandi ತಾಲೂಕು Kavatagi ಗ್ರಾಮ ನಗೆ ಹಬ್ಬ ಉತ್ಸವಕ್ಕೆ ವಿಶೇಷವಾಗಿ ನಾನು ಬರ್ತಾ ಇದ್ದೀನಿ. ನನ್ನ ಜೊತೆ ಇನ್ನೂ ಹಲವಾರು ಕಲಾವಿದರು ಬರ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಒಂದೊಂದು ಮುತ್ತುಗಳಿಗೂ ಒಂದೊಂದು ನಕ್ಷತ್ರದ ಧ್ರುವ ತಾರೆಗಳಿಗೂ welcome to the show. ಯಾರು ಮಿಸ್ ಮಾಡಬೇಡಿ, ಕಾರ್ಯಕ್ರಮಕ್ಕೆ ಬಂದು ಹರಸಿ ಹಾರೈಸಿ ಅಂತ ಹಾರ್ಟ್ಲಿ ವಿಶ್ ಮಾಡ್ತಾ thank you so much.
Hello ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ ಕನ್ನಡ ಕೋಗಿಲೆ ಸೀಸನ್ 2ರ ವಿಜೇತ ಖಾಸಿಂ ಅಲಿ ಮಾತಾಡ್ತಾ ಇರೋದು. ವಿಶೇಷ ಏನಪ್ಪ ಅಂತಂದರೆ, ಇದೇ ಜನವರಿ 15ನೇ ತಾರೀಕು ಬಾಗಲಕೋಟೆ ಜಿಲ್ಲೆಯ Jamkhandi ತಾಲೂಕಿನ Kavatagi ಗ್ರಾಮಕ್ಕೆ ಬರ್ತಾ ಇದ್ದೇನೆ. ಏನಪ್ಪ ವಿಶೇಷ ಅಂತಂದರೆ, ಮಕರ Sankranti ಹಬ್ಬದ ಪ್ರಯುಕ್ತ ಹಾಗೂ ಪರಮಾನಂದ ದೇವರ ಜಾತ್ರಾ ನಿಮಿತ್ತ ಅದ್ಭುತ ಸಂಗೀತ ಹಾಗೂ ಹಾಸ್ಯ ಕಾರ್ಯಕ್ರಮವನ್ನು ಆಯ್ದುಕೊಂಡಿದ್ದು ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ, ಇನ್ನು ಹಲವಾರು ಕಲಾವಿದರು ಬರ್ತಾ ಇದ್ದಾರೆ. ನೀವುಗಳೆಲ್ಲ ಬನ್ನಿ, ಅದ್ಧೂರಿಯಿಂದ ಆಚರಣೆ ಮಾಡೋಣ. ಜೊತೆಗೆ ಈ ಒಂದು ಕಾರ್ಯಕ್ರಮದ ಎಲ್ಲ ವಿಡಿಯೋಗಳಿಗಾಗಿ Mahiti Bhandar ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ. ಈ ಒಂದು ಕಾರ್ಯಕ್ರಮಕ್ಕೆ ಬರೋದನ್ನು ಮರಿಬೇಡಿ. ಇದೇ ಜನವರಿ 15ನೇ ತಾರೀಕು.
ಬಾಗಲಕೋಟೆ ಜಿಲ್ಲೆ Jamkhandi ತಾಲೂಕು ಹಾಗೂ Kavatagi ಗ್ರಾಮದಲ್ಲಿ ಪರಮಾನಂದ ದೇವರ ಜಾತ್ರೆ ಹಾಗೂ ಮಕರ ಸಂಕ್ರಮಣದ ಸಲುವಾಗಿ ಒಂದು ವಿಶೇಷವಾದ ಕಲಾ ಸಂಗಮ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ತಾವೆಲ್ಲ ಭಾಗಿಯಾಗಬೇಕು ಹಾಗೂ ಕನ್ನಡಿಗರ ಕಲಾ ಪ್ರೇಮವನ್ನು ಮೆರೆಸಬೇಕು ಅಂತ ಹೇಳಿ ನಾನು ನಿಮ್ಮನ್ನು ಕೇಳ್ಕೊತಾ ಇದ್ದೇನೆ. ವಿಶೇಷವಾಗಿ ಇಲ್ಲಿ ನಡೆಯೋ ಜಾತ್ರೆಯ ಎಲ್ಲ ಕಾರ್ಯಕ್ರಮಗಳನ್ನು ಮತ್ತು ವಿಡಿಯೋಗಳನ್ನು Mahiti Bhandar ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡ್ಬೋದು. ನೀವೆಲ್ಲ ಬರ್ತೀರಾ ಅಲ್ವಾ? ಕಾರ್ಯಕ್ರಮನ ವೀಕ್ಷಣೆ ಮಾಡ್ತೀರಾ ಅಲ್ವಾ? ಸ್ವಾಗತ, ಸುಸ್ವಾಗತ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಸುಷ್ಮಿತಾ. ಇದೇ ತಿಂಗಳು 15ನೇ ತಾರೀಕು ಮಕರ ಸಂಕ್ರಮಣ ಹಾಗೂ ಪರಮಾನಂದ ದೇವರ ಜಾತ್ರೆಯ ನಿಮಿತ್ತವಾಗಿ ಬಾಗಲಕೋಟೆ ಜಿಲ್ಲೆ Jamkhandi ತಾಲೂಕಿನ Kavatagi ಗ್ರಾಮಕ್ಕೆ ನಾವು ನಿಮ್ಮನ್ನ ನಗ್ಸೋದಕ್ಕೆ ಬರ್ತಾ ಇದ್ದೀವಿ. ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ ನಿಮ್ಮನ್ನ ಭೇಟಿ ಮಾಡೋದಕ್ಕೆ. ಹಾಗೆ ಇದೊಂದು ಸದಾವಕಾಶ ಮಕರ ಸಂಕ್ರಮಣವನ್ನ ನಿಮ್ಮ ಒಟ್ಟಿಗೆ ಸಂಭ್ರಮಿಸೋಕೆ. ಹಾಗೆ ನಾನ್ ಮಾತ್ರ ಅಲ್ಲ, ನನ್ನ ಜೊತೆ ಜಗಪ್ಪ ಅವರು ಹಾಗೆ ಹಲವಾರು ಹಾಡುಗಾರರು, ಹಲವಾರು ಕಲಾವಿದರು ನಿಮ್ಮನ್ನ ನಗ್ಸೋದಕ್ಕೆ, ನಿಮ್ಮನ್ನ ಮನರಂಜಿಸೋದಕ್ಕೆ ಬರ್ತಾ ಇದೀವಿ. ಸೊ ನೀವು ಕೂಡ ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಹಾಗೆ Mahiti Bhandar ಅಂತಕ್ಕಂಥ ಯೂಟ್ಯೂಬ್ ಚಾನೆಲ್ ಅಲ್ಲಿ ಈ ಒಂದು ವಿಡಿಯೋವನ್ನ ಲೈವ್ ಆಗಿ ನೋಡ್ಬೋದು ಈ ಕಾರ್ಯಕ್ರಮನ. ಸೊ ತಪ್ಪದೇ ಬನ್ನಿ, ನಾವು ಬರ್ತಾ ಇದೀವಿ, ನೀವು ಬನ್ನಿ.